ನಾವೀಗ ಅರಮನೆ ಮೈದಾನದ ಆವರಣದಲ್ಲಿದ್ದೀವಿ, TRIPURAVASINI ಆವರಣದಲ್ಲಿದ್ದೀವಿ. ಈ ಬ್ರಾಹ್ಮಣರ ಮಹಾ ಸಮ್ಮೇಳನಕ್ಕೆ ಇವತ್ತು ಎರಡನೇ ದಿನ. ನಿನ್ನೆ ಸಾಂಗವಾಗಿ ನಡೆದಂಥ ಸಮ್ಮೇಳನ ಇವತ್ತು ಕೂಡ ಅಷ್ಟೇ ಅದ್ಧೂರಿಯಾಗಿ ಮುಂದುವರೆದಿದೆ. ಆದರೆ ಮಳೆಯ ಒಂದು ತುಂತುರು ಹನಿಯ ಒಂದು ಆತಂಕ ಎದುರಾಗಿದೆ. ಈ ಮಳೆಯ ಅಡ್ಡಿಯ ನಡುವೆಯೂ ಕೂಡ ವಿಪ್ರ ಬಾಂಧವರು ಕೊಡೆಗಳಿಗೆ ಮೊರೆ ಹೋಗಿದ್ದಾರೆ. ಕೊಡೆಯನ್ನು ಹಿಡಿದುಕೊಂಡು ಅಪಾರ ಸಂಖ್ಯೆಯಲ್ಲಿ ಈ ಒಂದು ಸಮ್ಮೇಳನದಲ್ಲಿ ಭಾಗವಹಿಸೋದಕ್ಕೆ ಬಂದಿದ್ದಾರೆ. ಬನ್ನಿ, ಈ ತುಂತುರು ಮಳೆಯ ನಡುವೆ ಕೊಡೆ ಹಿಡ್ಕೊಂಡು ಬರ್ತಾ ಇರುವಂಥ ವಿಪ್ರ ಬಾಂಧವರನ್ನ ಮಾತಾಡಿಸೋಣ. ಮಳೆ ಅಡ್ಡಿಯಾಗಿದೆಯಾ ಅಥವಾ ಈ ಸಮ್ಮೇಳನ ಹೇಗಾಗಿದೆ, ಅವರ ಅನಿಸಿಕೆ ಏನು? ಮತ್ತೊಂದು ಕಡೆ ಈಗ ಒಳಗಡೆ TRIPURAVASINI ಮಹಾಸಮಾರಂಭದಲ್ಲಿ ಆ ಒಂದು ಏನು ಪ್ರಧಾನ ವೇದಿಕೆಯಲ್ಲಿ ಕಾರ್ಯಕ್ರಮ ಸಾಂಗವಾಗಿ ನೆರವೇರ್ತಾ ಇದೆ. ಅಧಿಕ ಸಂಖ್ಯೆಯಲ್ಲಿ ಏನು ಬ್ರಾಹ್ಮಣರು ಬರ್ತಾ ಇದ್ದಾರೆ. ಒಂದು ಮಾಹಿತಿಯ ಪ್ರಕಾರ ಇವತ್ತು 50,000ಕ್ಕೂ ಅಧಿಕ ಸಂಖ್ಯೆಯಲ್ಲಿ ಬ್ರಾಹ್ಮಣರು ಇವತ್ತು ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮಳೆಯ ನಡುವೆಯೂ ನಡೀತಾ ಇರುವಂಥ ಈ ಸಮ್ಮೇಳನದ ಬಗ್ಗೆ ಇಲ್ಲಿ ಆಗಮಿಸ್ತಾ ಇರುವಂಥವ್ರು ಏನು ಹೇಳ್ತಾರೆ, ಬನ್ನಿ ಕೇಳುವ.
ಆದ್ರೇನು ಅಖಿಲ ಬ್ರಾಹ್ಮಣ ಸಭಾ ಅಲ್ಲ, ಹಾಗಾಗಿ ಬಂದಿದ್ದೀವಿ ಎಲ್ಲರೂ.
ಮಳೆ ಬರ್ತಾ ಇದೆ, ಅಂದರೆ ಎಲ್ಲರೂ ಮೀಟ್ ಆಗಿದ್ದಾರಲ್ವ, ಅದಕ್ಕೆ ಮೀಟ್ ಮಾಡೋಣ ಅಂತ ಬಂದ್ವಿ.
ಅದೇ ಈ ವಿಪ್ರ ಸಮಾಜದಲ್ಲಿ ನಮಗೆಲ್ಲ ಸೇರೋದು ತುಂಬ ಸಂತೋಷ, ಖುಷಿ. ಅದಕ್ಕೋಸ್ಕರ ಎಲ್ಲರೂ ಮಳೆ ಇದ್ದರೂ ಪರವಾಗಿಲ್ಲ.
ಆದ್ರೂ ಜನಗಳು ಅದನ್ನು ಎದುರಿಸಿ ಬಂದಿದ್ದಾರೆ.
ಎಲ್ಲ ಬರಬೇಕು, ಸಮ್ಮೇಳನ ಮುಖ್ಯ ಅಲ್ವಾ ನಮಗೆ. ಅದರಿಂದ ನಾವು ಎಷ್ಟೇ ದೂರ ಇದ್ರೂ ಆಗಲಿ ಖಂಡಿತ ಬಂದೇ ಬರ್ತೀವಿ.
ಇದು ಬ್ರಾಹ್ಮಣರ ಇತಿಹಾಸದಲ್ಲೇ ಅತ್ಯಂತ ಜನ ಆಕರ್ಷಣೆಯ ಕೇಂದ್ರಬಿಂದುವಾಗಿ ಎಲ್ಲ ವ್ಯವಹಾರಗಳಲ್ಲೂ ಕೂಡ ಸಹಕಾರಿಯಾಗಿದೆ.
ಸಮಾರಂಭವು ವಿಜೃಂಭಣೆಯಿಂದ ನೆರವೇರುತ್ತಿದೆ.
ನಾವೀಗ ಸ್ಟಾಲ್ಗಳ ಮುಂಭಾಗದಲ್ಲಿದ್ದೀವಿ. ವಿವಿಧ ರೀತಿಯ ಒಂದಿಷ್ಟು ಸ್ಟಾಲ್ಗಳಿದ್ದಾವೆ, ಫುಡ್ಗಳ ಸ್ಟಾಲ್ಗಳಿದ್ದಾವೆ, ಪುಸ್ತಕ ಮಳಿಗೆಗಳಿದ್ದಾವೆ. ಇಲ್ಲಿ ಸ್ಟಾಲ್ಗಳಲ್ಲಿ ವ್ಯಾಪಾರದ ಭರಾಟೆ ಕೂಡ ಜೋರಾಗಿದೆ. ಬನ್ನಿ, ಈ ಸಂದರ್ಭದಲ್ಲಿ ಇಲ್ಲಿರುವಂಥವ್ರು ಏನು ಹೇಳ್ತಾರೆ ಕೇಳುವ.
ಇಲ್ಲಂತೂ ತುಂಬ ಚೆನ್ನಾಗಿ ವ್ಯವಸ್ಥೆ ಇದೆ. ಆಮೇಲೆ ತುಂಬ ಶಾಪಿಂಗ್ ಕಾಂಪ್ಲೆಕ್ಸ್ ಅಂತೂ ತುಂಬ ಚೆನ್ನಾಗಿದೆ.
ಎಲ್ಲ ಥರದಲ್ಲೂ ಮಹಿಳೆಯರಿಗೆ ಶೌಚಾಲಯ ಆಗಲಿ ಇದಾಗಲಿ ಎಲ್ಲ ಥರದಲ್ಲೂ ಚೆನ್ನಾಗಿದೆ.
ಆದರೂ ಕೂಡ ನಮ್ಮೊಂದು ಬ್ರಾಹ್ಮಣ್ಸನ್ನು ಉಳಿಸಬೇಕು ಅನ್ನುವಂಥ ಹೋರಾಟವನ್ನು ಅಶೋಕ ಹಾರ್ನಳ್ಳಿಯವ್ರು ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಹೃದಯದ ಸಪೋರ್ಟ್ ಮಾಡ್ತೇವೆ. ಧನ್ಯವಾದಗಳು.
ನಮಗೂ ಒಂದು ಕಾರ್ಯಕ್ರಮ ಕೊಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಅವರಿಗೆಲ್ಲ ಧನ್ಯವಾದಗಳು.
ತುಂಬ ಯಶಸ್ವಿ ಆಗಿದೆ, ಫಸ್ಟ್ ಕ್ಲಾಸಾಗಿ ಆಗಿದೆ. ನಾವು ಬೆಂಗಳೂರವರೇ, ಇದನ್ನು ನೋಡಲೇಬೇಕು ಅಂತ ಬಂದಿದ್ದೀವಿ. ನಿನ್ನೆಯಿಂದ ಇಲ್ಲೇ ಇದ್ದೀವಿ. ಈ ಥರ ಒಂದು ಪ್ರೋಗ್ರಾಮ್ ಅರೇಂಜ್ ಮಾಡೋದು ತುಂಬ ಕಷ್ಟ ಸಮಾವೇಶನ.
ಬಂಧುಗಳೇ, ನಮ್ಮ ವಿಪ್ರ ಸಮಾಜ ಯಾವತ್ತೂ ಕೂಡ ತನ್ನ ಒಂದು ಬುದ್ಧಿಶಕ್ತಿಗೆ, ತನ್ನ ಒಂದು ಒಗ್ಗಟ್ಟಿಗೆ, ಹಾಗೆ ತಮ್ಮ ಸಂಸ್ಕೃತಿ, ಪರಂಪರೆ ಮತ್ತು ಆರಾಧನೆಗಳಿಗೆ ಹೆಸರುವಾಸಿಯಾದಂಥ ಸಮಾಜ.
ಭಾರತ ಸಂಸ್ಕೃತಿಯನ್ನು ಉಳಿಸೋದಕ್ಕೆ, ಬ್ರಾಹ್ಮಣರ ಸಂಸ್ಕೃತಿಯನ್ನು ಉಳಿಸೋದಕ್ಕೆ ಒಳ್ಳೆ ಕಾರ್ಯಕ್ರಮವನ್ನು ನಡೆಸಿದ ನಮಗೆ ತುಂಬ ಸಂತೋಷವಾಗಿದೆ.
ಬಿಸ್ನೆಸ್ ಬಗ್ಗೆನೂ ಟಿಪ್ಸ್ ಟ್ರಿಕ್ಸ್ನ ಹೇಳ್ಕೊಟ್ರು, ಪ್ರತಿಯೊಂದು ಒಳಗೊಂಡಿದೆ. ತುಂಬ ಚೆನ್ನಾಗಿ ಕಾರ್ಯಕ್ರಮ ಹೋಗ್ತಾ ಇದೆ.
ಇದು 50ನೇ ಬ್ರಾಹ್ಮಣರ ಸಂಘ ಹಾಗೂ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ ನಮ್ಮ SANATHANA DHARMAದ ಬಗ್ಗೆ.
ಚೆನ್ನಾಗಿ ಆಗ್ತಾ ಇದೆ ಸರ್. ರೆಸ್ಪಾನ್ಸು ತುಂಬ ಚೆನ್ನಾಗಿ ಬರ್ತಾ ಇದೆ.
ಬ್ರಾಹ್ಮಣರೆಲ್ಲ ಒಂದೇ ಸರ್ತಿ ಭಾಳ ಪ್ರತಿಯೊಬ್ಬನನ್ನು ಮೀಟ್ ಮಾಡೋಕ್ಕೆ ಒಂದು ಇದಾಯಿತು. ಎಲ್ಲರೂ ಬ್ರಾಹ್ಮಣರು ಇಲ್ಲಿರೋದೆಲ್ಲ ಬ್ರಾಹ್ಮಣರೆಲ್ಲ ಒಗ್ಗಟ್ಟಿನಿಂದ ಈ ತ್ರಿಮತಸ್ಥರೆಲ್ಲ ಬಂದಿರೋದು ಬಹಳ ಸಂತೋಷ.
ಎಲ್ಲರಿಗೂ ನಮಸ್ಕಾರ. ನಾವು ವಿಜಯಪುರದಿಂದ ಬಂದೀವಿ ರೀ. ಆ್ಯಕ್ಚುಲಿ 60-70 ಮಂದಿ ಬಂದೀವಿ ರೀ. ಮೋಸ್ಟ್ ಅದ್ರಾಗ ಲೇಡೀಸೇ ಇದ್ದಾರೆ ರೀ. ಎಲ್ಲರೂ ಗಾಡಿ ಮಾಡ್ಕೊಂಬಂದೀವಿ. ಈ ಥರ ಸಮ್ಮೇಳನ ಆಗೋದು ವಿಪ್ರ ಬಾಂಧವರಿಗೆ ಎಲ್ಲರಿಗೂ ಭಾಳ ಖುಷಿ ಆಯ್ತು ರೀ.
ಸರ್ವೇ ಜನ ಸುಖಿನೋ ಭವಂತು ಅಂತ ನಮ್ಮ ಎಲ್ಲ ಜನರು ಸುಖವಾಗಿರಲಿ ಅಂತ ಈ ಸಮ್ಮೇಳನ ಮಾಡ್ತಾ ಇರೋದು ಸರ್.
ನಿನ್ನೆ ಮಠಾಧೀಶರದ್ದು ಎಲ್ಲ ನಮಗೆ ಉಪದೇಶ ಆಯಿತು. ಆಮೇಲೆ ಇವತ್ತು ಸಾಹಿತಿಗಳು, ಆಮೇಲೆ ನಿನ್ನೆ ಒಂದು ಒಳ್ಳೆ ನಾಟಕ ಇತ್ತು.
ಬ್ರಾಹ್ಮಣ ಸಂಘದಲ್ಲಿ ಎಷ್ಟು ಒಗ್ಗಟ್ಟಿದೆ ಅನ್ನೋದು ಇದರಲ್ಲಿ ತೋರ್ಪಡಿಸುತ್ತೆ. ಇಲ್ಲಿಂದ ಎಲ್ಲರಿಗೂ ಧನ್ಯವಾದಗಳು.
ಎಲ್ಲಿದ್ರೂ ಬ್ರಾಹ್ಮಣ ಬ್ರಾಹ್ಮಣರೇ. ಹಾಗಾಗಿ ಬೆಂಗಳೂರಿನಲ್ಲಿ ನಡೀತಾ ಇರುವಂಥ ಈ ಬ್ರಾಹ್ಮಣ ಸಮ್ಮೇಳನ ವಿಶ್ವ ಸಮ್ಮೇಳನ ಅನ್ನೋದು ಕೆಲವರಿಗೆ ಭಾಸವಾಗ್ತಾ ಇದೆ.
ವೇದಿಕೆಯ ಹೆಸರೇ ವಿಶ್ವಾಮಿತ್ರ. ಇಡೀ ಜಗತ್ತಿಗೆ ಮಿತ್ರ ಆಗಿರೋದು ವಿಶ್ವಾಮಿತ್ರ.
ಅಲಹಾಬಾದ್ನಲ್ಲಿ ಮಹಾಕುಂಭ ನಡೀತಾ ಇದೆ. ಆದರೆ ಬೆಂಗಳೂರಿನಲ್ಲಿ ವಿಪ್ರರ ಕುಂಭ ನಡೀತಾ ಇರೋದ್ರಿಂದ ಎಲ್ಲ ಜನರು ಒಗ್ಗಟ್ಟಾಗಿರಬೇಕು ಅಂತ ಒಂದು ಉತ್ತಮವಾದ ಸಂದೇಶವನ್ನು ನಮ್ಮ ಅಶೋಕ್ ಹಾಲಹಳ್ಳಿಯವರ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥದ್ದು ಒಂದು ರೀತಿಯ ಜನಜಾಗೃತಿ ಮೂಡಿಸ್ತಕ್ಕಂಥ ಒಂದು ಅಭಿಯಾನ.
ನೋಡಿದ್ರಲ್ಲ ವೀಕ್ಷಕರೇ, ಈಗ ನಾವು ವ್ಯಾಪಾರ ಮಾಡ್ತಾ ಇರುವಂಥ ಈ ಕೆಲವೊಂದು ಮಳಿಗೆಗಳಲ್ಲಿದ್ದೀವಿ, ಬುಕ್ ಸ್ಟಾಲ್ ನೋಡಿದ್ವಿ, ಫುಡ್ಡೀಸ್ ಎಲ್ಲ ನೋಡಿದ್ವಿ. ಆ ಕಡೆ ಪ್ರಧಾನ ವೇದಿಕೆಯಲ್ಲಿ ಕಾರ್ಯಕ್ರಮಗಳು ನಡೀತಾ ಇರುವಂಥದ್ದನ್ನು ಕೂಡ ನಾವು ನೋಡಿದ್ವಿ. ಒಟ್ಟಾರೆಯಾಗಿ ಇಲ್ಲಿ ಜನರನ್ನ ಮಾತಾಡಿಸಿದಾಗ ಭಾಳ ಸಂತೋಷವನ್ನು, ಹರ್ಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದು 50ನೇ ವರ್ಷದ ಸಂಭ್ರಮೋತ್ಸವ, ಇದು ಒಂದು ಮೈಲಿಗಲ್ಲಾಗಿದೆ. ಬ್ರಾಹ್ಮಣರು, ತ್ರಿಮತಸ್ಥ ಬ್ರಾಹ್ಮಣರೇನಿದ್ದಾರೆ ಅವರೆಲ್ಲ ಒಗ್ಗಟ್ಟಾಗಿದ್ದೇವೆ ಅನ್ನುವಂಥದ್ದನ್ನು ವಿಶ್ವಕ್ಕೆ ನಾವು ಸಂದೇಶವನ್ನು ಸಾರಿದ್ದೇವೆ ಮತ್ತು ಸರ್ಕಾರಕ್ಕೂ ಕೂಡ ಒಂದು ಪರೋಕ್ಷವಾಗಿ ಸಂದೇಶವನ್ನು ಸಾರಿದ್ದೇವೆ. ಒಟ್ಟಾರೆಯಾಗಿ ಇಂಥ ಒಂದು ಸಮ್ಮೇಳನ ಪ್ರತಿ ವರ್ಷ ನಡೀತಾ ಇದ್ರೂ ಇದು ಒಂದು ಇತಿಹಾಸದಲ್ಲಿ ದಾಖಲಾಗುವಂಥ ಒಂದು ಸಮ್ಮೇಳನವಾಗಿದೆ, ಅದ್ಭುತವಾದಂಥ ಯಶಸ್ಸನ್ನು ಕಂಡಿದೆ ಅಂತ ಹಲವಾರು ವಿಪ್ರ ಬಾಂಧವರು ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರೇಮ್ ಶೇಖರ್ ಜೊತೆ ನಾನು Channaveer Sagarnal, Samyukta Karnataka digital media, Bengaluru.